ಐದು ದಿವಸ ಆಗೋದು ಲಾಸ್ಟ್ ವರ್ಷ ದಿನಾ ಸತ್ಸಂಗಕ್ಕೆ ಬರೋದು, ಆಮೇಲೆ ಪುತ್ತೂರಲ್ಲಿ ಈ ಕಡೆ ಸತ್ಸಂಗ ಆದಾಗಲೆಲ್ಲ ಬರೋದು. ಹೀಗಾಗ್ಬಿಟ್ಟು ಆ ಮಗುಗೆ ಗರ್ಭದಲ್ಲಿಂದಾನೇ ಸತ್ಸಂಗದ ಮೂಲಕ ಒಂದು ರೀತಿ ಬಾಂಧವ್ಯ ಬಂದ್ಬಿಟ್ಟಿತ್ತು. ಆಮೇಲೆ ಏನಾಯಿತು, ಆಕೆ ಹೆರಿಗೆ ಆದಮೇಲೆ ಮಗು ಆದಮೇಲೆ ಪುತ್ತೂರಿಗೆ ಹೋಗೋಕ್ಕೆ ಆಗಿರಲಿಲ್ಲ. ಅವರು ಒಂದು ಎರಡು ಮೂರು ಬಾರಿ ಫೋನ್ ಮಾಡಿರು, ಏನೋ ಏನು ಮಾಡಬೇಕು ನಮ್ಗೆ ಗೊತ್ತಿಲ್ಲ, ಮಗು ಅಳುತ್ತೆ ಅಳುತ್ತೆ ಅಂದರೆ ನಾನ್ ಸ್ಟಾಪು ಸುಮ್ಮನೆ ಅಳ್ತಾ ಇದೆ, ಇದು ಹತ್ತು ಹತ್ತು ಎಲ್ಲಿ ಹೋಗ್ಬಿಡುತ್ತೋ ಅಂತ ಹೆದರಿಕೆ ಆಗ್ಬಿಡ್ತಾ ಇದೆ ನಮಗೆ ಅಂತ. ಆಮೇಲೆ ಈ ಕಡೆನೇ ಕೋರ್ಸ್ ಇದ್ದಾಗ ಒಮ್ಮೆ ಅವ್ರ ಮನೆಗೆ ಹೋಗಿದ್ದು. ಮನೆಗೆ ಹೋಗ್ಬಿಟ್ಟು ಆ ಮಗುನ ಒಮ್ಮೆ ಎತ್ಕೊಂಡಿದ್ದಷ್ಟೇ, ಆವತ್ತಿಂದ ನಿಲ್ಲಿಸ್ಬಿಡ್ತು ಅಳೋದು. ಹಾಗೆ ನೋಡಿ ಆಶ್ಚರ್ಯ ಆಗ್ತಾ ಇದೆ. ಅಂದರೆ ಜ್ಞಾನ, ಭಕ್ತಿ, ಸತ್ಸಂಗ, ಸಂಕೀರ್ತನೆಯಲ್ಲಿ ಹೇಗೆ ಆ ಒಂದು ಬಾಂಧವ್ಯ ಬಂದ್ಬಿಡುತ್ತೆ ನೋಡಿ. ಇತ್ತೀಚೆಗೆ ಆ ಮಗು ಇಂಜಿನಿಯರ್ ಆಗಿ ಮದುವೆನೂ ಆಗಿದೆ ಇವಾಗ. ಆವಾಗಿಂದನೂ ಅಷ್ಟೇ, ನಮ್ಮ ಆರ್ಟ್ ಆಫ್ ಲಿವಿಂಗ್ ಏನೇ ಸೇವೆ ಇರಲಿ, ಸತ್ಸಂಗಗಳಿರಲಿ, ಯಾವುದು ತಪ್ಪಿಸ್ದಲೇ ಅಷ್ಟು ಒಳ್ಳೆಯ ಸಂಸ್ಕಾರದಿಂದ ಬೆಳೆದಿದೆ ಮಗು. ಹಾಗೆಯೇ ಗರ್ಭವತಿ ಆಗಿದ್ದಾಗ ಸಂಗೀತ ಇದರಲ್ಲಿ ತುಂಬ ಆಸಕ್ತಿ ಇದ್ದು ಚೆನ್ನಾಗಿ ಅದನ್ನ ಸಾಧನೆ ಮಾಡಿದರೆ ಮಗುಗೆ ಆ ಸಂಸ್ಕಾರ ಬಂದ್ಬಿಡುತ್ತೆ ಅದು. ಮತ್ತು ಪೂರ್ವ ಸಂಸ್ಕಾರಗಳು ಯಾವುದಿರುತ್ತೆ ಅದಕ್ಕೆ ಒಂದು ಪ್ರಚೋದನೆ ಉಂಟಾಗಿ ಅದು ಚೆನ್ನಾಗಿ ಬೆಳೆದು ಬಿಡುತ್ತೆ. ಅದಕ್ಕೆ ಇಷ್ಟಿಟ್ಟು ಮಕ್ಕಳಿರುತ್ತೆ, ಒಂಚೂರು ಹೇಳಿದ ತಕ್ಷಣ ಯಾವ ರಾಗ ಅಂತ ಹೇಳ್ಬಿಡ್ತಾರೆ, ಯಾವ ರಾಗ ಅಂತ ಹೇಳ್ಬಿಡ್ತಾರೆ. ಇನ್ನು ಕೆಲವಂತೂ ಹಿಂಗೆ ಕರೆಕ್ಟಾಗಿ ತಾಳ ಆ ಕಡೆ ಈ ಕಡೆ ಹೋಗಲ್ಲ, ಹಂಗೆ ತಾಳ ಹಾಕುತ್ತವೆ. ಹಾಗೆ ಅತ್ಯುತ್ತಮವಾದ ನಮ್ಮ ಪ್ರಯತ್ನದ ಸಂಸ್ಕಾರ ಕೂಡ. ಆಮೇಲೆ ಆ ಮಗುವಿಂದೊಂದು ಆ ಜೀವದೊಂದು ಕರ್ಮ ಇರುತ್ತೆ, ಅದರ ಪ್ರಕಾರ ಎಲ್ಲ ಆಗುತ್ತೆ. ಆದರೆ ನಮ್ಮ ಜವಾಬ್ದಾರಿ ಏನಿದೆ ನಾವು ಆ ರೀತಿ ಕೊಡಬೇಕು. ಅದಕ್ಕೆ ಉದಾಹರಣೆ ಪ್ರಹ್ಲಾದ. ತಾಯಿ ಗರ್ಭದಲ್ಲಿದ್ದಾಗಲೇ ಭಾಗವತ ಧರ್ಮದ ಉಪದೇಶ ಆಗೋಗ್ಬಿಟ್ಟಿತ್ತು. ಮತ್ತು ನಾರದ ಮಹರ್ಷಿಗಳು ಅಂದರೆ ಅವರಿದ್ದ ಕಡೆ ಏನು ನಾರಾಯಣ ಸ್ಮರಣೆ, ನಾರಾಯಣ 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 ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರ ಮಹಾಮಂತ್ರ ಕೇಳಿ ಕೇಳಿ ಅವನಿಗೆ ಅದೇ ಉಪದೇಶ ಆಗಿಬಿಟ್ಟಿತ್ತು. ಅದಕ್ಕೆ ಏನೇ ಆದರೂ ನಾರಾಯಣ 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 ಮಂತ್ರಂ ಶ್ರೀಮನ್ನಾರಾಯಣ ಭಜನಂ ಸದಾ ಅವನಿಗೆ ಅದೇ ಆಗಿ ಇನ್ನೇನು ಇಲ್ಲವೇ ಇಲ್ಲ. ಆಗಲೇ ಭಾಗವತ ಧರ್ಮ ಉಪದೇಶ ಆಗಿದ್ದರಿಂದ ಎಲ್ಲ ಭಗವಂತನ ಸ್ವರೂಪ ಅನ್ನೋದೇ. ಆದ್ದರಿಂದ ಎದುರುಗಡೆ ಆನೆ ಬಂದರೆ ಅದು ನಾನೇ ಅಂತ ನೋಡ್ತಾ ಇರಲ್ಲ, ಸಾಕ್ಷಾತ್ ನಾರಾಯಣ ಅಂತ.
ಗೊತ್ತಾಯ್ತಲ್ಲ? ಇದು ಇನ್ನೊಂದು ರಹಸ್ಯ. ಇನ್ನೊಂದನ್ನ ಇದು ಹೀಗೆ ಅಂತ ನಾವು ಅದಕ್ಕೊಂದು ಹೆಸರು ಕೊಟ್ಟು ಇದ್ರ ಗುಣ ಲಕ್ಷಣಗಳು ಹೀಗೆ ಅಂದ್ಕೊಂಡಾಗ ಅದರ ಪರಿಣಾಮ ನಮ್ಮ ಮೇಲಾಗುತ್ತೆ. ಇವಾಗ ನೋಡಿದ್ದೀರಾ, ಎಷ್ಟೋ ಬಾರಿ ಏನು ಅಂಥ ಬಿಸಿಲೇನಿರಲ್ಲ, ಅಯ್ಯೋ ಉಡುಪಿ ಹಾಳಾಗೋಯ್ತು, ಮಂಗಳೂರು ಹಾಳಾಗೋಯ್ತು, ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ಹಿಂಗಿರಲಿಲ್ಲ, ಅಯ್ಯೋ ಅಯ್ಯೋ ಅಂದ್ಕೊಂಡಷ್ಟು ಬಿಸಿ ಇನ್ನೂ ಹೆಚ್ಚು ಅನ್ಸತ್ತೆ. ಗೊತ್ತಾಯ್ತಲ್ಲ? ಆ ಇವಾಗ ನಾನು ಬೇರೆ, ಆ ಉಷ್ಣತೆ ಬೇರೆ ಅಂದ್ಕೊಂಡಾಗದು. ಅಲ್ಲೂ ಇರೋದು ಅಗ್ನಿ, ಇಲ್ಲೂ ಇರೋದು ಅಗ್ನಿ ಅಂತ ಅಗ್ನಿ ಜೊತೆ ನಾವು ಆ ಸಮತ್ವವನ್ನು ಭಾವಿಸ್ಕೊಂಡ್ರೆ ಅವಾಗೇನೂ ಆಗೋದಿಲ್ಲ. ಐಸ್ ಕೋಲ್ಡ್ ಟೆಂಪ್ರೇಚರಲ್ಲಿದ್ದರೂ ಏನೂ ಆಗೋದಿಲ್ಲ. ಕೆಲವು ಬಾರಿ ಅದಾಗದೇ ಇದ್ದಾಗ ಮಂತ್ರಗಳಿರುತ್ತೆ. ಆ ಮಂತ್ರೋಚ್ಚಾರಣೆ ಮಾಡಿ ಅದರ ಸಿದ್ಧಿಯಾಗಿದ್ದರೆ ಆ ಮಂತ್ರಗಳನ್ನ ಹೇಳ್ಕೊಂಡ್ರೆ ಮೈನಸ್ ಹತ್ತು ಡಿಗ್ರಿ ಇದ್ದರೂ ಏನೂ ಮಾಡಲ್ಲ ಶರೀರಕ್ಕೆ. ಶರೀರ ಅದಕ್ಕೆ ಸಮವಾಗಿ ಶಾಖ ಉತ್ಪತ್ತಿ ಮಾಡ್ಕೊಂಬಿಡುತ್ತೆ ಆ ಮಂತ್ರದಿಂದ. ನಮ್ಮವರೇ ಒಬ್ಬರಿದ್ದರು, ಉತ್ತರ ಕಾಶಿಗೆ ಹೋಗಿದ್ವಿ. ಅವಾಗ ಹೋದಾಗ ಭಾಗೀರಥಿ ಹರಿಯೋದು ಉತ್ತರ ಕಾಶಿಯಲ್ಲಿ. ನಾವು ಒಂದು ಸ್ನಾನ ಒಂದು ಎರಡು ಮುಳುಗು ಹಾಕಿ ಎದ್ದಿದ್ದು ಹೇಗೋ ಅದು ನಮಗೆ ಭಗೀರಥ ಪ್ರಯತ್ನ ಥರ ಆಗ್ಬಿಟ್ಟಿತ್ತು. ಒಂದು ಗಂಟೆ ಕೂತಿದ್ದ ಆತ, ಆರಾಮಾಗಿ ಹಿಂಗೆ ಬೆನ್ನಿಟ್ಕೊಂಡು ಒಂದು ಗಂಟೆ ಹೊತ್ತು. ಏನು ಅಂತಂದರೆ ಅಗ್ನಿ ಬೀಜ ಇದೆ, ಅಗ್ನಿದು ಬೀಜ ಮಂತ್ರ, ಅದನ್ನು ಚೆನ್ನಾಗಿ ಸಾಧನೆ ಮಾಡಿದರೆ ಅದನ್ನು ಹೇಳ್ಕೊಂಡು. ಆದರೆ ಆಮೇಲೆ ತೊಂದರೆ ಆಯಿತು ಅವ್ರಿಗೆ. ಎಷ್ಟು ಅಗ್ನಿ ಆಗ್ಬಿಟ್ಟಿತ್ತು ಅಂತಂದರೆ ಬಂದಿದ ತಕ್ಷಣ ಮೂಗಲೆಲ್ಲ ರಕ್ತ ಬಂದ್ಬಿಡ್ತು. ರೇ ಇದೆಲ್ಲ ತಮಾಷೆ ಅನ್ಕೋಬೇಡಿ. ಅದರಿಂದ ಪ್ರಹ್ಲಾದನಿಗೆ ಗರ್ಭದಲ್ಲಿದ್ದಾಗಲೇ ಎಲ್ಲ ನಿಮ್ಗೆ ಹೇಳಿದ್ನಲ್ಲ ಅನ್ನಮಾಚಾರ್ಯರ ಕೃತಿದು, ಎದುಟ ಎವ್ವರು ಲೇರು ಇಂಥ ವಿಷ್ಣುಮಯಮೇ ವದಲಕ ಹರಿದಾಸ ವರ್ಗ ಮೈನವಾರಿಗೆ. ಎದುಟ ಯವ್ ಎದುರುಗೆ ಇನ್ನೊಬ್ರು ಅಂತ ಯಾರೂ ಇಲ್ಲ, ಎಲ್ಲ ವಿಷ್ಣುಮಯ ಅಂತ ಮೊದಲಿಂದ ಹಾಗೆ ಆಗ್ಬಿಟ್ಟಿತ್ತು ಅವನಿಗೆ. ಉದಾಹರಣೆ ಕೊಟ್ಟನಲ್ಲ ಆ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಅದಕ್ಕೆ ಆ ಡೈರೆಕ್ಟರ್ ಯಾರಿದ್ರು ಅವ್ರ ಕಲ್ಪನೆ ನಿಜವಾಗ್ಲೂ ಅದ್ಭುತ ಅನ್ನಿಸ್ತು ನಂಗೆ ಅದು. ನಾನು ಅದು ನೋಡಿದಾಗ ನಾನು ಚಿಕ್ಕವನು, ಅವ್ರ ತಾಯಿ ಹಾಲು ತಂದು ಕೊಡ್ತಾಳೆ. ಆ ಹಾಲು ನೋಡಿದ ತಕ್ಷಣನೇ ಮೊದಲು ಜ್ಞಾಪಕ ಬರೋದು ಕ್ಷೀರ ಸಾಗರ ಶಯನ, ಯಾರು? ಮಹಾವಿಷ್ಣು. ತಕ್ಷಣ ಮಹಾವಿಷ್ಣು ಕಾಣಿಸ್ತಾ ಇದ್ದಾನೆ ಅದರಲ್ಲಿ. ಭಾವ ಅದಿರೋದ್ರಿಂದ ಅದು ಸಾಕ್ಷಾತ್ಕಾರ ಆಗ್ತಾ ಇರುತ್ತೆ. పాలకడలిలో ಶೇಷಶಯ್ಯಪೈ ಪವడించేವಾ ದೇವ ಬಾಲಿನು ಬಾಲುನಿ ನನು ದಯ ಪಾಲಿಂಚುಟಕೈ ಕರುಣಿಂಚೇವ ಮಹಾನುಭಾವ ಅಂತ. ಏನು ಚೆನ್ನಾಗಿದೆ ನೋಡಿ ಹಾಡು.
ಅಪ್ಪ ಶೇಷಾಯಿ, ಪಾಲ ಹಾಲಿನ ಒಂದು ಸಮುದ್ರದಲ್ಲಿ ಪೌಡಿಸಿರೋನೇ, ಈ ಬಾಲಕನ ಅನುಗ್ರಹಿಸೋದಕ್ಕೋಸ್ಕರ ಈ ಕ್ಷೀರದಲ್ಲಿ ನೀನು ಅನುಗ್ರಹಿಸ್ತಾ ಇದೀಯಾ ತಂದೆ, ದರ್ಶನ ಕೊಟ್ಟಿ ಅಂದ್ಬಿಟ್ಟು ಅದು ಹಾಲು ನೋಡು, ಅವನು ಕುಡಿಯೋದು ಮರ್ತು ಹೋಗ್ಬಿಡುತ್ತೆ.